ಅಹಿಂದ ಅಂದ್ರೆ siddaramaiah, siddaramaiah ಅಂದ್ರೆ ಅಹಿಂದ. ಅಹಿಂದ ನಾಯಕ, ಸರ್ವೋಚ್ಚ ನಾಯಕ siddaramaiah. ಆ ಕಾರಣಕ್ಕೆ ಅವರು ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿದ್ದಾರೆ. 5 ವರ್ಷ ಕಳೆದ ಬಾರಿ ಪೂರೈಸಿದ್ರು, ಈ ಬಾರಿನೂ ಪೂರೈಸ್ತಾರೆ ಅಂತ ಚರ್ಚೆಗಳಿದೆ. ಇದಕ್ಕೀಗ ಸ್ಕೀಮ್ ಹಾಕೋರು ಬಿಜೆಪಿ ಅವರು. ಲೋಕಸಭೆಯಲ್ಲೆಲ್ಲ ಸೋತಲ, ಇದಕ್ಕೆಲ್ಲ ಕಾರಣ ಅಹಿಂದ ಓಟ್ಸು ಅಂತ. ಅಹಿಂದ ಓಟ್ಸಲ್ಲ, ನಿಮ್ ನಿಮ್ ಕಾಲ ನೀವೇ ಎಳ್ದಿದ್ದು. ಈಗ ಹಿಂದ ಸಮಾವೇಶ ಮಾಡಕ್ ಕೊಡ್ತಾವ್ರೆ, ಹಿಂದ ಸಂಘಟನೆ ಮಾಡಕ್ ಹೋಗ್ತಾರೆ. ಅಹಿಂದ ಬಿಟ್ಬಿಟ್ರು ಅಂದ್ರೆ ಅಲ್ಪಸಂಖ್ಯಾತರ ಕಂಡ್ರೆ ಮೊದಲೇ ಆಗಲ್ವಲ್ಲ ಅವ್ರಿಗೆ, ಬೇಡವಲ್ಲ ಓಟೆ ಅವ್ರಿಗೆ. ಹಿಂದುಳಿದ ದಲಿತರ ಮತಗಳ ಕ್ರೋಢೀಕರಣಕ್ಕೆ ಬಿಜೆಪಿ ನಾಯಕರು ಕೈ ಹಾಕ್ತಾವ್ರೆ. siddaramaiah ನವರು ಅಹಿಂದ ಮತವನ್ನ ಸೆಳೆದು ಸರ್ವೋಚ್ಚ ನಾಯಕರಾದ್ರಲ್ಲ, ಹಂಗಾಗ್ಬೇಕು ಅನ್ನೋದು vijayendra ಅವರ ಲೆಕ್ಕಾಚಾರ. ಹೀಗಾಗಿ ಸಿದ್ಧತೆ ಏನ್ ಮಾಡ್ತಾವ್ರೆ? ದಲಿತ ಮತಗಳ ಮೇಲೆ ಕೇಸರಿ ಪಡೆಯ ಕಣ್ಣು, ಹಿಂದುಳಿದ ಸಮುದಾಯವನ್ನ ಟಾರ್ಗೆಟ್ ಮಾಡಿದ ಬಿಜೆಪಿ, ಹಿಂದುಳಿದ ಸಂಘಟನೆ ಬಲಪಡಿಸಲು ಬಿಜೆಪಿ ತಂತ್ರ. ಸಿದ್ದು ಅಹಿಂದ ತಂತ್ರದ ವಿರುದ್ಧ ಬಿಜೆಪಿ ಹಿಂದ ರಣತಂತ್ರ. ಹುಬ್ಬಳ್ಳಿಯಲ್ಲಿ ಅಹಿಂದ ಸಮಾವೇಶ ಮಾಡ್ತಾ ಇದ್ದಾರೆ siddaramaiah ಬೆಂಬಲಿಗರು. ಅದೇ ಮಾದರಿ ಬಿಜೆಪಿ ಪ್ಲಾನ್ ಮಾಡ್ತಿದೆ. ಹಾವೇರಿ ಅಥವಾ ದಾವಣಗೆರೆ ಪ್ಲಾನ್ ಏನ್ ಮಾಡೋ ಅವಶ್ಯಕತೆ ಇಲ್ಲ. 4 ವರ್ಷ ಸುಮ್ಮನೆ ಕೂತ್ಕೊಂಡ್ರೆ ಏನಾರು ಆಗತ್ತೆ, 3.5 ವರ್ಷ ಹೆಂಗೆ ಅಂತ ಕೇಳಿ ಹೇಳ್ತೀನಿ. ಕುರುಬ ಸಮುದಾಯ ಸೇರಿದಂತೆ ಅಹಿಂದ ಸಮುದಾಯ, ಅಹಿಂದ ಬಿಟ್ಬಿಡಿ, ಮುಸ್ಲಿಮ್ಸ್ ಯಾವಾಗಲೂ ಕಾಂಗ್ರೆಸ್ ಪರ, ಅದೇನು ಬಿಜೆಪಿ ಬಂದೇನು ಓಟ್ ಹಾಕಲ್ಲ. ಹಿಂದುಳಿದ ಮತ್ತು ದಲಿತ ಮತದಾರರು, ಅದರಲ್ಲೂ ಒಂದ್ ಸ್ವಲ್ಪ siddaramaiah ಕಾರಣಕ್ಕೆ ಕಾಂಗ್ರೆಸ್ ಓಟ್ ಹಾಕೋರು. siddaramaiah ನವ್ರನ್ನ 5 ವರ್ಷ ಮುಖ್ಯಮಂತ್ರಿಯಾಗಿ ಪೂರ್ಣಾವಧಿ ಮುಗಿಸ್ಲಿಕ್ಕೆ ಬಿಟ್ರೆ ಅದಕ್ಕೊಂದು ರೆಸ್ಪೆಕ್ಟು. siddaramaiah ನವ್ರನ್ನ ಮಧ್ಯೆ ಏನಾರ ಹೇಳಿಸ್ತೀನಿ ಅಂತಂದ್ರೆ ಎಲ್ಲ ಸೇರ್ಕೊಂಡು ರೈಟ್ ಅಬೌಟ್ ಟರ್ನ್ ಅನ್ಕೊಂಡು ಕಾಂಗ್ರೆಸ್ ಕಡೆಯಿಂದ ಆಪೋಸಿಟ್ ಬಿಜೆಪಿ ಕಡೆಗೆ ದಳದ ಕಡೆಗೆ ಶಿಫ್ಟ್ ಆಗ್ತಾರೆ. ಇದನ್ನೇ ಕ್ಯಾಚ್ ಹಾಕಳ ಕೊಟ್ಟಿರುವಂತ ಬಿಜೆಪಿ ನಾಯಕರು ಹೆಂಗಿದ್ರು dk Shivakumar ಬಿಡುದಿಲ್ಲ, 2.5 ವರ್ಷ ಆದ್ಮೇಲೆ ಕೇಳ್ತಾರೆ. 2025 ನವೆಂಬರ್ಗೆ ಸಿಎಂ ಆಗ್ಲೇಬೇಕು ಅಂತ dk Shivakumar ನಿಂತವ್ರೆ. ಆ ಟೈಮ್ಗೆ ಹೆಂಗಿದ್ರು ರೊಚ್ಕೇಳುವಂತ ಹಿಂದ ಮತವನ್ನ ನಾವು ಕ್ಯಾಚ್ ಹಾಕೊಳ್ಳೋಣ, ಇವತ್ತಿಂದ ಶುರು ಮಾಡೋಣ ಅಂತ ಹೊರಟವ್ರೆ. ದಾವಣಗೆರೆಯಲ್ಲಿ ಬಿಜೆಪಿ ಸೋತಿದ್ದು ಬಿಜೆಪಿಯಿಂದ, ಬೀದರ್ಲಿ ಬಿಜೆಪಿ ಸೋತಿದ್ದು ಬಿಜೆಪಿಯಿಂದ. ಬಿಜೆಪಿಯವರು ಬಿಜೆಪಿಯನ್ನೇ ಸೋಲ್ಸೋದ್ ನಿಲ್ಸೋವರೆಗೂ ಇವಿಂದ ಏನೇ ಸಾವಿರ ಮಾಡಿದ್ರು ಏನೂ ಆಗಲ್ಲ ಅನ್ನೋದು ಚರ್ಚೆ. ಅದು ಆ ಕಡೆಗಿರ್ಲಿ. ನಾನು ಹಾವೇರಿ ದಾವಣಗೆರೆ ಅನ್ನೋ ಕಾರಣಕ್ಕೆ ಶುರು ಮಾಡ್ತಾರೆ, ಹಿಂದ ಸಮಾವೇಶ ಮಾಡ್ತಾರೆ ಅನ್ನೋ ಕಾರಣಕ್ಕೆ ನಾನು ದಾವಣಗೆರೆಯಿಂದ ಶುರು ಮಾಡಿ ಬಳ್ಳಾರಿಗೆ ಬರ್ತೀನಿ. ಚಿತ್ರದುರ್ಗ ದಾವಣಗೆರೆ ಭಾಗದ ನಮ್ಮ ಹಿರಿಯರು ಪತ್ರಕರ್ತರು ವಿಜಯ್ ಸರ್ ಇದ್ದಾರೆ. ವಿಜಯ್ ಸರ್, ವರ್ಕೌಟ್ ಆಗುತ್ತಾ ಇದೆಲ್ಲ
ಇದು ಕಷ್ಟ ಸರ್. ಯಾಕಂತಂದರೆ ನೋಡಿ, ಈಗ ಇಷ್ಟು ವರ್ಷದಿಂದ ಇಲ್ಲದ್ದು ಈಗ ದಲಿತರ ಓಲೈಸ್ಕೊಳ್ಳೋಕೆ.
ಹೆಂಗೆ? ಆಮೇಲೆ ಒಂದು ಪಾಯಿಂಟ್ ಮೆನ್ಷನ್ ಮಾಡಲ್ಲ ಆಗ್ಲಿಲ್ಲ ಅಂತ.
ಹಾಂ,
ಈಶ್ವರಪ್ಪ ಮುನಿಸಿಕೊಂಡಿರುವ ಕಾರಣ ಬಿಟ್ಟರು. ಈಶ್ವರಪ್ಪ ಒಂದು ಓಟ್ ಹಾಕ್ಸಲ್ಲ ಬಿಜೆಪಿ ಅವರು.
<laughs> ನಿಜ.
ಸೀರಿಯಸ್ ಮ್ಯಾಟರ್. ಒಂದು MLA ಗೆಲ್ಸಿದೀನಿ ಇವ್ರನ್ನ ಅಂತ ಈಶ್ವರಪ್ಪ ಹೇಳ್ಬಿಡ್ಲಿ, ಈಶ್ವರಪ್ಪ ಕಾರಣಕ್ಕೆ ಇವ್ರು MLA ಆದ್ರು ಅಂತ ಹೇಳ್ಬಿಡ್ಲಿ, ನಾನು ಮೆಚ್ತೀನಿ.
ಹ್ಞೂ ಹ್ಞೂ
ಆ ಥರ ಏನಿಲ್ಲ. ಕುರುಬ ಸಮುದಾಯ ಕಂಪ್ಲೀಟ್ ಆಗಿ ಅದೇ ದೊಡ್ಡನಗೌಡ ಪಾಟೀಲ್ರು ಕುಷ್ಟಗಿನಲ್ಲಿ BJP MLA, ಅವ್ರು ಕುರುಬ ಸಮುದಾಯಕ್ಕೆ ಸೇರಿದವರು. Because of Doddanagouda ಪಾಟೀಲ್ರು. ಭೈರತಿ ಬಸವರಾಜ್ ಎಲ್ಲಿದ್ದಾರೆ? ಕುರುಬ ಸಮುದಾಯದವರು, BJP.
ಹೌದು
So ಅದೊಂದು ಕಾರಣ. ಈ ಹಾಗೆ ನೋಡಿದ್ರೆ ಕುರುಬ ಸಮುದಾಯ ದೊಡ್ಡ ಹೆಚ್ಚು ಹೆಚ್ಚು ನಾಯಕರೆಲ್ಲ ಜಾಸ್ತಿ ಕಾಂಗ್ರೆಸ್ ಅಲ್ಲಿದ್ದಾರೆ, ಬಿಜೆಪಿಗಿಂತ ಕಾಂಗ್ರೆಸ್ ಅಲ್ಲಿದ್ದಾರೆ.
ಹೌದು, ಕಾಂಗ್ರೆಸ್ HM Revanna.
Siddaramaiah ಅವ್ರನ್ನ ಏನಾರ ಡಿಸ್ಟರ್ಬ್ ಮಾಡಿಬಿಟ್ರೆ
ಹ್ಞೂ
DK Shivakumar ಆ ಟೈಮ್ಗೆ ಕುರುಬ ಸಮುದಾಯದ ಮತ ಎಲ್ಲ ನಮ್ಮ ಕಡೆ ತಿರುಗುತ್ತೆ.
ತಿರುಗುತ್ತೆ.
ಲಿಂಗಾಯತರು ಹೆಂಗಿದ್ರು ಓಟ್ ಹಾಕ್ತವ್ರೆ, ಒಕ್ಕಲಿಗರು ಹೆಂಗಿದ್ರು ಓಟ್ ಹಾಕ್ತಾರೆ, ಇವ್ರು ಹಾಕ್ತಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಅವರೇ.
ಹ್ಞೂ ಇದು ಸ್ವಲ್ಪ ಕಷ್ಟ ಸರ್ ಹಂಗೆ ನೋಡಿದ್ರೆ.
It's possible.
ಈಗ ನೋಡಿ, ಇಷ್ಟು ಈಗ ದಲಿತ ಮತಗಳನ್ನು ಸೆಳೆಯೋದಕ್ಕೆ ಇಷ್ಟೆಲ್ಲ ಸರ್ಕಸ್ ಮಾಡೋದಾದರೆ ದಲಿತರ ಮುಖಂಡರಿಗೆ ಅವಕಾಶ ಕೊಡಿ.
ರಮೇಶ್ ಜಿಗಜಿಣಗಿ ಹೇಳಿದ್ರು ನನ್ಗೆ ಅವಕಾಶನೇ ಕೊಡ್ಲಿಲ್ಲ ಅಂತ.
ಮೊನ್ನೆ ಹೇಳಿದ್ರಲ್ಲ, ಅವಕಾಶನೇ ಕೊಟ್ಟಿಲ್ಲ ಅಂತ ಹೇಳಿದರು. 7 ಹಾಂ ಅದನ್ನೇ ಹೇಳ್ತಾ ಇರೋದು.
ದಲಿತರು ಯಾರಿದ್ದಾರೆ ಸೆಂಟ್ರಲ್ ಮಿನಿಸ್ಟರ್ ನಮ್ಮಲ್ಲಿ? ಹ್ಮ್ ಹ್ಮ್
ನೀವು ಕೊಡಿ, ಕೊಟ್ಟು ನೋಡಿ. ಆ ಫಸ್ಟ್ ಅವ್ರಿಗೆ ಕೊಟ್ಟು ಈ ಸಮಾವೇಶಕ್ಕೆ, ಹಿಂದ ಸಮಾವೇಶಕ್ಕೆ ಇವರೇನೋ ಮುನ್ನುಡಿ ಬರೆದಿದ್ದರೆ ಬಹುಶಃ ಇದನ್ನ ಒಪ್ಕೋಬೋದಿತ್ತು ಅವರು.
ಹ್ಮ್ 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 ಹ್ಮ್
ಇಲ್ಲ ಅಂದಿದ್ರೆ ನೋಡಿ, ಈಗ ನೀವು ಹೇಳ್ದಂಗೆ ಅಷ್ಟು ವರ್ಷ ರಾಜಕಾರಣದಲ್ಲಿದ್ವಿ, ದಲಿತರಿಗೆ ಯಾರೂ ಕೂಡ ಕರೆದ ಅವಕಾಶ ಕೊಡಲಿಲ್ಲ.
ಹ್ಮ್ ಹ್ಮ್
ನೀವು ಕಾಂಗ್ರೆಸ್ನಲ್ಲೂ ಕೂಡ ಇದೇ ಧ್ವನಿನೇ ಇರೋದು, ಅಲ್ಲೂ ಕೂಡ ಈ ಥರದ ಆರೋಪಗಳೇ ಕೇಳಿ ಬರ್ತಾ ಇದೆ. ಸೊ ಯಾವ ಪಕ್ಷ ಈಗ ಎಚ್ಚೆತ್ತುಕೊಳ್ಳುತ್ತೆ, ದಲಿತರನ್ನ ಕರ್ಕೊಂಬಂದಲ್ಲಿ ಕೂರಿಸುತ್ತೆ, ಅದ್ರ ಮೇಲೆ ಡಿಪೆಂಡ್ ಆಗ್ಬೋದು ಸರ್ ಮುಂದಿನ 4 ವರ್ಷ.
ಬಟ್ ಇದು ಇಂದ ಸಮಾವೇಶ ಬಿಜೆಪಿಗೆ ಏನು ವರ್ಕೌಟ್ ಆಗಲ್ಲ ವಿನಾಯಕ್
ಖಂಡಿತ ವರ್ಕೌಟ್ ಆಗಲ್ಲ ಸರ್.
ಸರ್, ಇವರು ಏನಂದರೆ BJPಯವರು ಅಹಿಂದ ಮತಗಳನ್ನು ಕ್ರೋಢೀಕರಣ ಮಾಡೋದು ಬದಲು ಫಸ್ಟು ಮನೆಯೊಂದು ಮೂರು ಬಾಗಿಲು ಅನ್ನುವಂಥದ್ದಾಗಿದೆ BJPದು.
ಹ್ಮ್ ಹ್ಮ್
ಮೊದಲು ಇವರೇ ಸೇರಲ್ಲ ನಾಯಕರು, ಇನ್ನು ಮತಗಳನ್ನು ಎಲ್ಲಿ ಕ್ರೋಢೀಕರಣ ಮಾಡ್ತಾರೆ?
ಓಕೆ. ಹ್ಮ್ ಹ್ಮ್
vijayendra ಬಣ, ಅಶೋಕು ಮತ್ತು ಇನ್ನೊಬ್ರದ್ದು ಬಣ.
ಹ್ಮ್
ಅವರೇ ಸರಿ ಇಲ್ಲ.
ಮೊದಲು ನಾಯಕರೇ ಸರಿ ಇಲ್ಲ, ಇನ್ನು ಮತನ ಹೇಗೆ ಸೆಳೀತಾರೆ ಅಂತ ಇವರು ಹೇಗೆ ಪಕ್ಷ ಸಂಘಟನೆ ಮಾಡ್ತಾರೆ?
ಹ್ಮ್ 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 ಹ್ಮ್
ಪಕ್ಷ ಸಂಘಟನೆ ಮಾಡಬೇಕಾದ್ರೆ ಮೇನ್ ಬೇಕಾಗಿರೋ ತಳಮಟ್ಟದ ಸಂಘಟನೆ.
ಹೌದು.
ತಳಮಟ್ಟದಲ್ಲಿ ಯಾರಿದ್ದಾರೆ ಸಂಘಟನೆ ಮಾಡೋಕ್ಕೆ? ಇವ್ರ ಮಾತು ಯಾರು ಕೇಳ್ತಾರೆ ಈಗ ಪಕ್ಷದಲ್ಲಿ?
ಹ್ಮ್ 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 ಹ್ಮ್
ಇವ್ರಿಗೊಂದು ಭಯ ಕಾಡಿದ್ದೇನಂತಂದರೆ, ದಾವಣಗೆರೆಯಲ್ಲಿ ಮತಗಳೆಲ್ಲ ಹೋದ್ವು, ದಾವಣಗೆರೆ ಮತ್ತೆ ಸಂಘಟನೆ ಮಾಡಬೇಕು
ಹ್ಮ್ ದಾವಣಗೆರೆ ಸೋತಿದ್ದು ಕಾಂಗ್ರೆಸ್ ಇಂದ ಅಲ್ಲ, ದಾವಣಗೆರೆ ಸೋತಿದ್ದು ಬಿಜೆಪಿಯಿಂದ.
ಅಲ್ಲ, ಮತಗಳನ್ನ ಎಳಿಬೇಕಲ್ಲ ಈಗ.
ರೇಣುಕಾಚಾರ್ಯ ಓಟ್ ಹಾಕ್ಸಿಲ್ಲ.
ಹೌದು,
ಹೌದು, ಅವ್ರು ಮಾಡಲಿಲ್ಲ.
ದಾವಣಗೆರೆ ಬಿಜೆಪಿಯ ಗಾಯತ್ರಿ ಸಿದ್ದೇಶ್ವರ ಸೋಲಿಗೆ ಕಾರಣ vijayendra ಯಡಿಯೂರಪ್ಪ ಅನ್ನೋದನ್ನ
ಹರೀಶ್ ರೆಬಲ್ ಆದರು,
ಹರೀಶ್ ಹೇಳ್ತಾರೆ ಸರ್. ಹೌದು,
ಹರಿಹರದ BP Harish, ಒಂದು ಕಾಲದ ಯಡಿಯೂರಪ್ಪ ಅವರ ಆಪ್ತ ಬಳಗದ ನಾಯಕರು, ಬಿಜೆಪಿ MLA, ಘಂಟಾಘೋಷವಾಗಿ ಹೇಳ್ತಾವ್ರೆ ಸೋಲಿಗೆ ಕಾರಣ
ಹರೀಶ್ ಅವರು ರೆಬಲ್ ಆದರು. ಹೌದು ಹೌದು, ಎಲ್ಲ ರೆಬಲ್ ಆದರು.
ರವೀಂದ್ರನಾಥ್ ಕೂಡ ಸರ್, ಅವರು ಕೂಡ ಬಂಡಾಯ ಇದ್ದಿದ್ರು ಟಿಕೆಟ್
ಹೌದು, ಹ್ಞೂ
ಹೌದು ಇವರೇ ಇವರೇ ಅಂತ ಹೇಳ್ತಾ ಇದ್ದಾರೆ.
ಕೊಡಬಾರ್ದಂತ.
ಹೌದು,
ಒಂದು ಕತೆ. ಆಮೇಲೆ ಆ ಕಾರಣಕ್ಕೀಗ ಹಾವೇರಿ ಈಗ ಹೇಳ್ತಾರೆ ಯತ್ನಾಳ್ 6 ಕೋಟಿ ಹಾಕಿದ್ರು ದಾವಣಗೆರೆಯಲ್ಲಿ ಸೋಲ್ಸೋಕ್ಕೋಸ್ಕರ ಬಿಜೆಪಿನಂತ ಯತ್ನಾಳ್ ಎಕ್ಸ್ಪ್ರೆಸ್ ಮಾಡಿದ್ದಾರೆ.
ಹ್ಞೂ ಅವರು ನಾನು ನೇರವಾಗಿ ಆರೋಪ ಮಾಡಿದ್ರು.
ಬಿಜೆಪಿ ರಾಜ್ಯಾಧ್ಯಕ್ಷ vijayendra ವಜಾ ಮಾಡ್ಬೇಕಂಗಾರೆ ಈಗ ಯಾರನ್ನ?
ಹೌದು,
ಯತ್ನಾಳ್ನ ಮಾಡ್ತಾರಾ?
ಯತ್ನಾಳ್ ಅದು ಆಗಲ್ಲ ಸರ್, ಯಾಕಂದರೆ ಆ ಸಮುದಾಯ ಮತ್ತೆ ದಂಗೆ ಹೇಳುತ್ತಲ್ಲ ಆ ಕಡೆ.
ಆಗತ್ತಾ? ಹಾ, ಇವರು ಲಿಂಗಾಯತರು ತಾನೆ?
ಹೌದು, What ever, ಅಲ್ಲಿ ಸ್ಟ್ರಾಂಗ್ ಲೀಡ್ರು ಉತ್ತರ ಕರ್ನಾಟಕದಾಗ ಯತ್ನಾಳ್.
ಯಾರು?
ನೀವು ಯಾರು ಹಂಗಂದ್ರೆ ಯತ್ನಾಳ್ ಬಾಯಿ ಯಾಕೆ ಮುಚ್ಚಿಸ್ತಾ ಇಲ್ಲ ಇವರು BJPನವರು?
ಲೀಡರ್ಗಳು. ಅವ್ರು ಏನು ಮಾಡಿದ್ರು ಸುಮ್ಮನೆ ಇರ್ತಾರಲ್ಲ, ಆ್ಯಕ್ಷನ್ ತಗೋಬೋದಲ್ಲ.
ಅಂದ್ರೆ vijayendra ವಿರುದ್ಧ ಎತ್ಕಟ್ಟವ್ರ ಅಂತ ಹೈಕಮಾಂಡು
ಇರ್ಬೋದು ಸರ್. ಯಾಕಂತಂದ್ರೆ ನೋಡಿ, ಮತ್ತೆ ಅಷ್ಟೆಲ್ಲ ಮಾತಾಡಿದ್ರೆ ಯಾಕೆ ಸುಮ್ಮನೆ ಇದ್ದಾರೆ? ಮೌನ ಯಾಕೆ ಲೀಡರ್ಗಳದು? ನೀನೊಬ್ಬ ಬಿಜೆಪಿ ಅಧ್ಯಕ್ಷ ಅಲ್ವಾ, ಆ್ಯಕ್ಷನ್ ತಗೊಳ್ಳಿ.
ಇವರು ಹಿಂದ ಸಮಾವೇಶ ಮಾಡಕ್ ಮುಂಚೆ ಮುಂದ ಅವ್ರ ಪಾರ್ಟಿ ಸರಿ ಮಾಡ್ಕೋಬೇಕು.
ಅದೇ ಸರ್.
ಕರೆಕ್ಟ್.
ಮುಂದೆ ಇವ್ರ ಪಾರ್ಟಿನ ಸರಿ ಇಲ್ಲ, ಹಿಂದೇನ್ ಮಾಡ್ಕೋತಾರೆ ಅಷ್ಟೇ.
ಹಿಂದ ಮುಂದೆ ಸರಿ ಇಲ್ಲ.
ಮುಂದೆ ಸರಿ ಮಾಡ್ಕೊಳ್ದೆ ಹಿಂದ ಏನ್ ಮಾಡ್ತಾರೆ ಅನ್ನೋದೊಂದು ಸಹಜವಾದ ಪ್ರಶ್ನೆ.
ಪ್ರಶ್ನೆ. ಹೌದು.
ನಿಮ್ ಪ್ರಕಾರ ವೀಕ್ಷಕರೇ, ಅಹಿಂದ ಸಮುದಾಯದ ಸರ್ವೋಚ್ಚ ನಾಯಕ Siddaramaiah, no doubt, no doubt. ನಿಮ್ಗೆ ಡೌಟ್ ಇರೋ ಬೇರೆ ಯಾರಾದ್ರೆ ಆಲ್ಟ್ರ್ ಕಾಮೆಂಟ್ ಹಾಕಿ, ಪರವಾಗಿಲ್ಲ. ಈಗ ಬಿಜೆಪಿಯವರು ಹಿಂದುಳಿದ ದಲಿತರ ಸಮಾವೇಶ ಮಾಡೋದ್ರ ಮೂಲಕ ಕಾಂಗ್ರೆಸ್ನ ಭದ್ರ ವೋಟ್ ಬ್ಯಾಂಕ್ ಆದಂಥದನ್ನು ತಗೊಳ್ಳೋಕೆ ಸಾಧ್ಯತೆ ಇದೆಯಾ? ಆಗತ್ತಾ? ಇವೆಲ್ಲ ವರ್ಕೌಟ್ ಆಗತ್ತಾ? ಮತ್ತೆ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿಯವರು ಬಿಜೆಪಿನೇ ಸೋಲ್ಸಿದ್ರ? ಏನ್ ಕತೆ? What next? ಮುಂದಿನ ಚುನಾವಣೆ ಮೇಲೆ ಏನ್ ಪರಿಣಾಮ ಬೀರುತ್ತೆ ಈ ಹಿಂದಾ ಸಮಾವೇಶ? ಅದಕ್ಕೂ ಮುಂದ ಇವ್ರೇನ್ ಸರಿ ಮಾಡ್ಕೋಬೇಕು ಬಿಜೆಪಿಯವರು? ನಿಮ್ಮ ಅಭಿಪ್ರಾಯವನ್ನೆಲ್ಲ ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.